ಮಕ್ಕಳ ವಿಷಯದಲ್ಲಿ ಯಾವತ್ತೂ ಈ ತಪ್ಪು ಮಾಡಬೇಡಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಯಾವುದೇ ಥರ ಕುಕ್ಕಿಂಗ್ ವಿಡಿಯೋ ಯಾವುದು ಮಾಡ್ತಾಯಿಲ್ಲ. ಇವತ್ತೊಂದು ಮಕ್ಕಳ ವಿಷಯದಲ್ಲಿ ಟಿಪ್ಸ್ ಹೇಳೋಣ ಅಂತ ವಿಡಿಯೋ ಮಾಡ್ತಾ ಇರೋದು. ಅದು ಏನು, ನಾನೇನು ಯೂಸ್ ಮಾಡಿದೆ ನನ್ನ ಮಕ್ಕಳಿಗೆ, ನೀವು ಎಲ್ಲರೂ ವಿಡಿಯೋದಲ್ಲೆಲ್ಲ ನನ್ನ ಮಕ್ಕಳನ್ನ ನೋಡಿರ್ಬೋದು ಅವ್ರು ಹೇಗಿದ್ದಾರೆ ಅಂತ. ಪೂರ್ತಿ ವಿಡಿಯೋನ ನೋಡಿ, ಎಲ್ಲರೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸ್ಕಿಪ್ ಮಾಡಿದ್ರೆ ಗೊತ್ತಾಗಲ್ಲ ನಿಮಗೆ ಅಷ್ಟೇ. ಬನ್ನಿ, ಇವಾಗ ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತಂದರೆ, ಈಗ ಯಾವುದೇ ಮಕ್ಕಳು ಹುಟ್ಟಿದಾಗಲೂ ಹೇಗಿರ್ತಾರೆ ಅದೇ ಥರ ಕಂಟಿನ್ಯೂ ಆಗ್ತಾರೆ ಅಂತಲ್ಲ. ಹುಟ್ಟಿದಾಗ ಒಬ್ಬೊಬ್ಬರು ಮಕ್ಕಳು ಬೆಳ್ಳಗಿರ್ತಾರೆ, ಒಬ್ಬೊಬ್ಬರು ಕಪ್ಪಗಿರ್ತಾರೆ. ಇಲ್ಲಿ ಯಾವುದೇ ಕಪ್ಪು ಬಿಳುಪಿನ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಒಂದೊಂದು ಮಕ್ಕಳು ಏನಾಗ್ತಾರೆ, ಹುಟ್ಟಿದಾಗ ಬೆಳ್ಳಗಿರ್ತಾರೆ, ಆಮೇಲೆ ಕಪ್ಪಗಾಗ್ತಾರೆ. ಒಂದೊಂದು ಮಕ್ಕಳು ಹುಟ್ಟಿದಾಗ ಕಪ್ಪಗಿರ್ತಾರೆ, ಆಮೇಲೆ ಬೆಳ್ಳಗಾಗ್ತಾರೆ. ಈ ಥರ ನಡೀತಾ ಇರುತ್ತೆ. ಅವು ಒಂದು ಹಂತಕ್ಕೆ ಮಕ್ಕಳು ಬರೋ ತನಕ ಕಲರ್ ಚೇಂಜ್ ಆಗ್ತಾನೇ ಇರುತ್ತೆ. ಬಟ್ ನಾನು ನನ್ನ ಮಗಳ ವಿಷಯದಲ್ಲಿ ಏನಾಯಿತು ಅಂದರೆ, ನನಗೆ ಎರಡು ಸಿ ಸೆಕ್ಷನ್ನೇ ಆಗಿರೋದು. ಆವಾಗ ನನ್ನ ಮಗಳು ಹುಟ್ಟಿದಾಗ ಅವಳು ಮೊದಲೇ ಸ್ವಲ್ಪ ತೆಳ್ಳಗಿದ್ದಳು, ಸಣ್ಣನೇ ಇದ್ದಳು, ವೇಟ್ ಕಡಿಮೆ ಇತ್ತು. ಬಟ್ ನನಗೆ ಪಾಪನ ಕೈ ಕೊಟ್ಟಾಗ ತುಂಬ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿದ್ದಳು ಅವಳು. ಎಷ್ಟು ಅಂದರೆ ನನ್ನ ದೊಡ್ಡ ಮಗನಿಗೆ ಏನು ಕಲರ್ ಇತ್ತು, ಅವ್ರ ಅಪ್ಪಂಗೆ ಏನು ಕಲರ್ ಇದೆ, ನನ್ನ ಕಲರ್ ಅವಳಿಗೆ ಬಂದಿಲ್ಲ ಬಿಡಿ. ನಾನು ಬ್ಲ್ಯಾಕಾಗೇ ಇರೋದು, ಬಟ್ ನನಗಿಂತ ಅವಳು ಅಷ್ಟು ಚೆನ್ನಾಗಿ ಕಲರಾಗಿದ್ದಳು. ಆವಾಗ ಅಯ್ಯೋ ಚೆನ್ನಾಗಿದ್ದಾಳೆ ಅಂತ ಅಂದ್ಕೊಂಡೆ. ಯಾವಾಗ ಯಾವ ಮಕ್ಕಳನ್ನ ಕಪ್ಪು ಬಿಳುಪು ಅಂತ ನೋಡೋಕ್ಕೆ ಹೋಗಬೇಡಿ. ಅಂದರೆ ನಾನು ಏನು ಮಾಡಿದೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಇನ್ನೇನು ಡಿಸ್ಚಾರ್ಜ್ ಆಗೋ ಸಮಯ ಸಮಯದಲ್ಲಿ ಅವಳಿಗೆ ಜಾಂಡೀಸ್ ಬಂತು. ಆ ಟೈಮಲ್ಲಿ ಏನಾಯಿತು ಅಂತಂದರೆ, ಅವಳನ್ನ ಇದಕ್ಕೆ ಹಾಕಿದಾಗ ವಾಪಸ್ಸು ಕರ್ಕೊಂಡು ಬರೋಷ್ಟೊತ್ತಿಗೆ ಇವಳು ನನ್ನ ಮಗಳೇನಾ ಅನ್ನೋ ಅಷ್ಟು ಮಟ್ಟಿಗೆ ಅವಳದು ಸ್ಕಿನ್ನು ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಆವಾಗ ಏನು ಮಾಡೋದು ಅಂದರೆ, ಮೊದಲೇ ಅವಳು ಬ್ಲ್ಯಾಕ್ ಆಗಿದ್ದರೆ ಏನೂ ಅನ್ನಿಸ್ತಿರ್ಲಿಲ್ಲ. ಈ ಥರ ಹಿಂಗಿದು ಹಾಕಿದಾಗ ಹಿಂಗೆ ಕಲರ್ ಚೇಂಜ್ ಆಯ್ತಲ್ಲ, ಏನು ಮಾಡೋದು ಅಂತ ಅಂದ್ಕೊಂಡು ಮನೆಗೆ ಬಂದು ನಾನೇನು ಮಾಡಿದೆ, ಹಿಂಗೆ ನನ್ನ ಫ್ರೆಂಡ್ ಒಬ್ಬರು ಹೇಳಿದ್ರು, ಇಲ್ಲ ಈ ಥರ ಪೇಸ್ಟ್ನ ಮಾಡಿಬಿಟ್ಟು ಮಕ್ಳಿಗೆ ಹಚ್ಚಿ ತುಂಬ ಚೆನ್ನಾಗಿದ್ದು ಆಗತ್ತೆ ಅಂತಂದರು. ನನ್ನ ಮಗನಿಗೂ ನಾನು ಮೊದಲಿಂದನೂ ಅದೇ ಯೂಸ್ ಮಾಡ್ತಾಯಿದ್ದದ್ದು. ಅದು ಏನು ಅಂತಂದರೆ, ಈಗ ಕಡಲೆ ಅಕ್ಕಿ ಹಿಟ್ಟು ಬರುತ್ತೆ ಅಲ್ವಾ, ಅಕ್ಕಿ ಹಿಟ್ಟನ್ನ ಕಡಲೆಬೇಳೆ ಹಿಟ್ಟು ಮತ್ತು ಹೆಸರು ಕಾಳ್ದು ಹಿಟ್ಟನ್ನ ಚೆನ್ನಾಗಿ ಸೋಸ್ಕೊಂಡ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಆಮೇಲೆ ಬೇಕು ಅಂದಾಗ ಅಂದಾಗ ಸ್ವಲ್ಪ ಸ್ವಲ್ಪ ತಗೊಂಡು ಮಕ್ಕಳಿಗೆ ಚೆನ್ನಾಗಿ ಹಚ್ಬಿಟ್ಟು ಸ್ನಾನ ಮಾಡಿಸಿ. ಆವಾಗ ಆಟೋಮೆಟಿಕ್ಕಾಗಿ ನೀವೇ ನೋಡಿ ಒನ್ ಮಂತ್ ಅಷ್ಟೊತ್ತಿಗೆ ಕಲರ್ ಚೇಂಜ್ ಆಗಿಬಿಡತ್ತೆ. ಇದು ಜಾಸ್ತಿ ಅಂದರೆ ಹುಟ್ಟಿದ ಮಕ್ಕಳಿಗೆ, ಈಗ ನಾವು ಮನೆಗೆ ಏನು ಡಿಸ್ಚಾರ್ಜ್ ಆಗಿ ಬಂದ ಮೇಲೆ ಇರ್ತೀವಲ್ಲ, ಆ ಮಕ್ಕಳು ಮಾಡಿದ್ರೆ ಸ್ಕಿನ್ ತುಂಬ ಬೇಗ ಚೇಂಜಸ್ ಆಗುತ್ತೆ. ನಾನು ನನ್ನ ಮಗಳಿಗೂ ಹಾಗೆ ಮಾಡಿದ್ದು. ಏನಪ್ಪ ಇವಳು ಇಷ್ಟು ಬ್ಲ್ಯಾಕ್ ಆಗಿದ್ದಾಳೆ ಅಂತಲೇ ಅನ್ಕೋತಾ ಇದ್ದೆ. ಯಾವುದೇ ಮಕ್ಕಳಿಗೆ ಕಲರ್ ಮುಖ್ಯ ಅಲ್ಲ, ಅವರು ಹೆಲ್ದಿಯಾಗಿದ್ದರೆ ಸಾಕು. ಆದರೂ ಏನಾಗುತ್ತೆ, ಸ್ಟಾರ್ಟಿಂಗಲ್ಲಿ ಹೀಗಿದ್ದು ಹೀಗಾದರೆ ಸ್ವಲ್ಪ ಬೇಜಾರಾಗತ್ತೆ ಅಷ್ಟೇ. ಹಾಗಾಗಿ ನಾನು ಈ ಥರ ಮಾಡಿದೆ, ನೀವು ಇದೇ ಥರ ಯೂಸ್ ಮಾಡಿ. ಇವಾಗಲೂ ನೋಡಿ ಅವಳದ್ದು ಕೂದಲು ತುಂಬ ಜನ ಹೇಳ್ತಾ ಇರ್ತಾರೆ, ನಿಮ್ಮ ರಿಲೇಷನಲ್ಲಿ ಯಾರಾದರೂ ಇದ್ರ ಹೇರ್ ಇದೆಯಾ ಅಂತ. ಇವಾಗಲೂ ಅವ್ರದ್ದು ಕೆಂಚು ಕೂದಲೇ ಇರೋದು. ಯಾ ಒಂದೊಂದಕ್ಕೆ ಏನಾದರೂ ಮಾಡ್ಕೋಬೋದು. ಈ ಥರಕ್ಕೆ ಎಷ್ಟು ಎಣ್ಣೆ ಹಾಕು ಅಂತಾರೆ ಡೈಲಿ. ಹೆಂಗಿದ್ರೂ ಮಕ್ಕಳು ಮಾತಾಡೇ ಮಾತಾಡ್ತಾರೆ. ಎಷ್ಟು ನಾನು ಎಣ್ಣೆ ಹಾಕಿದ್ರೂ ಅವಳ ಕೂದಲು ಅದೇ ಥರ ಇರೋದು. ಚೆನ್ನಾಗಿ ಒಂದೊಂದು ವಿಷಯದಲ್ಲಿ ಇದು ಮಾಡ್ಕೋಬೋದು ನಾವು. ಹಾಗಾಗಿ ಈ ಸ್ಕಿನ್ನದ್ದು ನಾನು ಈಗಲೂ ನನ್ನ ಮಕ್ಕಳು ಇಬ್ರಿಗೂ ಸಹಿತ ಅದೇ ಥರ ವಾರದಲ್ಲಿ ಒಂದು ಸರಿ ಪೌಡ್ರ್ ಮಾಡಿ ಇಟ್ಬಿಟ್ಟಿರ್ತೀನಿ. ವಾರದಲ್ಲಿ ಒಂದು ಸರಿ ಹಚ್ಚಿಬಿಟ್ಟು ತಲೆ ಸ್ನಾನ ಮಾಡಿಸುವಾಗೆಲ್ಲ ಹಚ್ಚಿದ್ರೆ ಸ್ವಲ್ಪ ಕೂದಲಿಗೆಲ್ಲ ಹಾಕಿದ್ರೆ ಮಕ್ಕಳಿಗೆ ಇದು ಮಾಡಲ್ವಲ್ಲ, ಇಲ್ಲೆಲ್ಲ ಅಂಟ್ಕೊಂಡಿರುತ್ತೆ. ಆವಾಗ ಏನು ಮಾಡಬೇಕು ಅಂದರೆ ತಲೆ ಸ್ನಾನ ಯಾವಾಗ ಮಾಡ್ತೀವಲ್ವ, ವಾರಕ್ಕೆ ಒಂದು ಸರಿ ಆದರೂ ಸ್ವಲ್ಪ ಹಿಟ್ಟನ್ನು ಹಚ್ಚಿಬಿಟ್ಟು ಚೆನ್ನಾಗಿ ಸ್ವಲ್ಪ ಹೊತ್ತು ಈ ಥರ ಮಸಾಜ್ ಮಾಡಿಬಿಟ್ಟು ಸ್ನಾನ ಮಾಡಿಸಿ ಗ್ಲೋಯಿಂಗ್ ಸ್ಕಿನ್ ಬರುತ್ತೆ ಮಕ್ಕಳಿಗೆ. ಆಮೇಲೆ ಇನ್ನೊಂದು ಏನು ವಿಷಯ ಅಂತಂದರೆ, ಮಕ್ಕಳಿಗೆ ಯಾವುದೇ ಥರ ಸೋಪ್ಗಳನ್ನ ಯೂಸ್ ಮಾಡುವಾಗ ಪರ್ಟಿಕ್ಯುಲರಾಗಿ ಒಂದೇ ಸೋಪ್ನಂತ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಏಕೆಂದರೆ ತುಂಬ ಜನ ಮಕ್ಕಳನ್ನ ನೋಡಿದ್ದೀನಿ ನನ್ನ ನನ್ನ ಮಕ್ಕಳಿಗೆ ಯಾವತ್ತೂ ಒಂದೇ ಥರ ಸೋಪನ್ನು ಯೂಸ್ ಮಾಡಲ್ಲ, ಚೇಂಜ್ ಮಾಡ್ತಾ ಇರ್ತೀನಿ. ನಾವು ಯಾವ್ದು ಹಾಕೋತೀವಿ, ನಾನು ಒಂದೇ ಥರ ಯಾವತ್ತೂ ಹಾಕೊಳ್ಳಲ್ಲ, ಚೇಂಜ್ ಮಾಡ್ತಾ ಇರ್ತೀವಿ. ಈಗ ನಾವು ಒಂದೇ ಥರ ಹಾಕಿದ್ರೆ ಏನಾಗುತ್ತೆ ಅಂತಂದರೆ, ಈಗ ಬೇರೆ ಕಡೆ ಎಲ್ಲ ಹೋದಾಗ ಬೇರೆ ಸೋಪನ್ನ ಯೂಸ್ ಮಾಡಿದ್ರು ಅಂತಂದರೆ ಅದಕ್ಕೆ ರ್ಯಾಸಿಸ್ ಬರೋದಾಗಲಿ, ಆಮೇಲೆ ಸ್ಕಿನ್ ಅಲರ್ಜಿ ಈ ಥರ ಎಲ್ಲ ಬರ್ತಾ ಇರುತ್ತೆ. ಆವಾಗ ಸುಮ್ಮನೆ ಇದೆಲ್ಲ ಮಾಡೋಕ್ಕಿಂತ ಹುಟ್ಟಿದಾಗಲೇ ನಾವು ಮಕ್ಕಳಿಗೆ ಬರೀ ಒಂದೇ ಸೋಪನ್ನ ಹಾಕೋಕ್ಕಿಂತ ಒಂದು ತಿಂಗಳು ಒಂದು ಬೇರೆ, ಇನ್ನೊಂದು ತಿಂಗಳು ಒಂದು ಬೇರೆ, ಈ ಥರ ಚೇಂಜ್ ಮಾಡ್ಕೊಂಡು ಹೋಗಿ ಆವಾಗ ಯಾವುದೇ ಥರ ಸ್ಕಿನ್ ಅಲರ್ಜಿಗಳೆಲ್ಲ ಬರಲ್ಲ ಮಕ್ಕಳಿಗೆ. ನಾನು ಇದೇ ಥರ ಮಾಡೋದು, ನಾವು ಯೂಸ್ ಮಾಡೋದನ್ನೇ ನನ್ನ ಮಕ್ಳಿಗೂ ಹಾಕೋದು ನಾನು. ಆ ಥರ ಪೌಡ್ರನ್ನ ಮಾಡಿ ನಿಮ್ಮ ಮಕ್ಳಿಗೂ ಯೂಸ್ ಮಾಡಿ, ರಿಸಲ್ಟ್ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ನಾನು. ನನ್ನ ಮಕ್ಕಳಿಗೆ ಇನ್ನೂ ಅದೇ ಯೂಸ್ ಮಾಡೋದು. ಹಾಗಾಗಿ ಶೇರ್ ಮಾಡ್ಕೊಳ್ಳೋಣ ಅಂತ. ಹೇಗನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.